ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಚಂದಗಾಲು ಗ್ರಾಮದ ನಾಯಕ ಸಮಾಜದ ಒಂದೇ ಕುಟುಂಬದ ನಾಲ್ವರು ಮಹದೇಶ್ವರ ಬೆಟ್ಟದ ಸಮೀಪದಲ್ಲಿ ಕಿಡಿಗೇಡಿಯ ಬೆದರಿಕೆಗೆ ಮತ್ತು ಪೊಲೀಸ್ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಾನಕ್ಕೆ ಹೆದರಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿ ತಂದೆ ಮಗಳು ಈ ಒಂದು ಅವಘಡದಿಂದ ಮೃತಪಟ್ಟಿದ್ದು, ಇಂಥ ಅಮಾನವೀಯ ಘಟನೆ ನಡಿಬಾರದಿತ್ತು ಅಂತ ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆ ಅಧ್ಯಕ್ಷ ದೇವರಾಜ್ ಟಿ ಕಾಟೂರು ಘಟನೆಯನ್ನು ಖಂಡಿಸಿದ್ದಾರೆ. ಈ ಕುಟುಂಬಕ್ಕೆ ಸರ್ಕಾರ 50 ಲಕ್ಷ ರೂಪಾಯಿಗಳ ಪರಿಹಾರವನ್ನು ತಕ್ಷಣವೇ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಅವರು ಆಗ್ರಹಿಸಿದರು. ಆರೋಪಿ ಚಿರ್ನಳ್ಳಿ ಲೋಕೇಶ್ ಎಂಬುವವನು ಘಟನಾ ಪೂರ್ವದಲ್ಲಿ ಮೃತರ ಮನೆಗೆ ನುಗ್ಗಿ ಜೀವ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತಮ್ಮ ಮಗಳ ಅಶ್ಲೀಲ ಭಾವಚಿತ್ರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ನಿಮ್ಮ ಮಾನ ಕಳೀತೀನಿ ಅಂತ ಬೆದರಿಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಆರ್ ನಗರ ಪೊಲೀಸ್ ಠಾಣೆಗೆ ದೂರು ನೀಡೋದಕ್ಕೆ ಹೋದಾಗ ಆರಕ್ಷಕ ಸಿಬ್ಬಂದಿಗಳು ದೂರು ಸ್ವೀಕರಿಸದೆ ಮೌಖಿಕವಾಗಿ ನಿಮ್ಮ ಹುಡುಗಿ ಭವಿಷ್ಯವನ್ನ ನೀವು ನೋಡ್ಕೊಳ್ಳಿ, ನೀವು ದೂರು ಕೊಟ್ಟರೆ ನಿಮಗೆ ತೊಂದರೆ ಆಗುತ್ತೆ, ಹೀಗಾಗಿ ನೀವು ಗ್ರಾಮದಲ್ಲೇ ಕುಳಿತು ಇದನ್ನು ಬಗೆಹರಿಸ್ಕೊಳ್ಳಿ ಎನ್ನುವಂಥ ಬೇಜವಾಬ್ದಾರಿ ಸ್ಟೇಟ್ಮೆಂಟನ್ನು ಕೊಟ್ಟಂಥ ಪರಿಣಾಮ ಆರೋಪಿಯು ಪದೇ ಪದೇ ಬ್ಲ್ಯಾಕ್ ಮೇಲ್ ಮಾಡಿ ಇದರಿಂದ ಮಾನಸಿಕ ಖಿನ್ನತೆಗೆ ಕುಟುಂಬಸ್ಥರು ಒಳಗಾಗಿ ಆ ಕುಟುಂಬವು ಮಾನಕ್ಕೆ ಅಂಜಿ ಆತ್ಮಹತ್ಯೆಯ ಪ್ರಯತ್ನ ಮಾಡಿ ಇದೀಗ ಎರಡು ಅಮೂಲ್ಯ ಜೀವರತ್ನಗಳು ಕಳೆದು ಹೋಗಿದ್ದು, ಇದಕ್ಕೆ ಸ್ಥಳೀಯ ಪೊಲೀಸ್ ಠಾಣೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ನೇರ ಹೊಣೆಯಾಗಿರುವುದರಿಂದ ಅಮಾನತಾಗಿರುವ ಪೊಲೀಸ್ ಸಿಬ್ಬಂದಿಗಳ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ನಿಯಂತ್ರಣ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಿ ಸೇವೆಯಿಂದ ಅವರನ್ನು ವಜಾಗೊಳಿಸುವಂತೆ ಒತ್ತಾಯಿಸಿದರು.
ಆ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಇಬ್ಬರು ಮಹಾದೇವ ನಾಯ್ಕ ಮತ್ತು ಅವರ ಮಗಳಾಗಿರ್ತಕ್ಕಂಥ ಲೀಲಾವತಿಯವರು ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಇನ್ನು ಅವರ ಮಹಾದೇವ ನಾಯ್ಕರ ಹೆಂಡತಿಯಾದಂತಹ ಹೆಂಡತಿಯವರು ಮತ್ತು ಅವರ ಮೊಮ್ಮಗಳು ಅವರು ಕೂಡ ಈಗಾಗಲೇ ಚಾಮರಾಜನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಅವರು ಹೋರಾಟವನ್ನು ಮಾಡ್ತಾಯಿದ್ದಾರೆ. ಅಲ್ಲಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಇದೆಲ್ಲಕ್ಕೂ ಕಾರಣ ಏನು, ಆ ಒಂದು ಅಪ್ರಾಪ್ತ ಬಾಲಕಿಗೆ ಪ್ರೀತಿಯ ನಾಟಕವಾಡಿ ಕೆ ನಗರ ತಾಲೂಕಿನ ಚೀರ್ನಹಳ್ಳಿ ಗ್ರಾಮದ ಲೋಕೇಶ ಎಂಬಾತ ಆ ಹೆಣ್ಣು ಮಗಳಿಗೆ ಆಸೆ ಮೀಸೆಗಳನ್ನು ತೋರಿ ನಿನ್ನ ಮದುವೆ ಆಗ್ತೀನಿ ಅಂತೇಳಿ ಆ ಹೆಣ್ಣು ಮಗಳನ್ನ ಅವನು ಲೈಂಗಿಕವಾಗಿ ದೌರ್ಜನ್ಯ ನಡೆಸಿ ಆನಂತರ ಈ ವಿಚಾರ ಆ ಹೆಣ್ಣು ಮಗಳ ಮನೆಗೆ ಗೊತ್ತಾದ ನಂತರ ಅಪ್ರಾಪ್ತ ಬಾಲಕಿ ಆಗಿರೋದ್ರಿಂದ ಈ ವಿಚಾರವನ್ನು ಅವರ ಮನೆಯವರು ಆ ಹೆಣ್ಣುಮಗಳಿಗೆ ತಿಳಿ ಹೇಳಿದ ನಂತರ ಈ ವಿಚಾರ ಬೇರೆಯವ್ರಿಗೆ ಗೊತ್ತಾದರೆ ನಮಗೆ ಮಾನ ಮರ್ಯಾದೆ ಹೋಗುತ್ತೆ. ಹಾಗಾಗಿ ಇಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಬೇಡ ಅಂತೇಳಿ ಬುದ್ಧಿವಾದವನ್ನು ಹೆಣ್ಮಗಳಿಗೆ ಹೇಳ್ತಾರೆ. ಅದು ಪಕ್ಷದವರು ಅದನ್ನು ರಾಜಕೀಯವಾಗಿ ತೆಗೆದುಕೊಳ್ಳದೆ ಆ ಕುಟುಂಬಕ್ಕೆ ಆಗಿರ್ತಕ್ಕಂಥ ನಡಿಬೋದು. ಹಾಗಾಗಿ ಅವರನ್ನು ಕೆಲಸದಿಂದನೇ ವಜಾ ಮಾಡಬೇಕು ಅಂತದ್ದು ಕೂಡ ನಾವು ಆಗ್ರಹವನ್ನು ನಾವು ಮಾಡ್ತಾಯಿದ್ದೇವೆ. ಇದಲ್ಲದೆ ಈಗಾಗಲೇ ಏನು ಒಂದು SST ದೌರ್ಜನ್ಯ ಪ್ರಕರಣದಲ್ಲಿ ಕೇಸ್ ದಾಖಲಾಗಿರೋದ್ರಿಂದ ಈ ಕುಟುಂಬಕ್ಕೆ ಒಂದು ನಮ್ಮ ಪ್ರತಿಭಟನೆಯ ಒಂದು ಹೋರಾಟದ ಫಲವಾಗಿ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಂಡು ಏನು 2 ಸಾವಾಗಿದೆ, ಸಾವಿಗೆ 8,25,000 ರೂಪಾಯಿ ಅಂತಲೇ 16,50,000 ರೂಪಾಯಿಯ ಚೆಕ್ಕನ್ನು ಈಗಾಗಲೇ ಕೊಟ್ಟಿದ್ದಾರೆ. ಆದರೆ ಸರ್ಕಾರದಿಂದ ಯಾವುದೇ ರೀತಿಯ 1 ರೂಪಾಯಿ ಕೂಡ ಇದುವರೆಗೂ ಕೂಡ ಪರಿಹಾರವನ್ನು ಘೋಷಣೆ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ಆ ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ಮಾಧವ ನಾಯಕರು ಹಸುನುಗಿರೋದ್ರಿಂದ ಆ ಕುಟುಂಬ ತುಂಬ ನೊಂದಿದೆ. ಹಾಗಾಗಿ ಆ ಕುಟುಂಬಕ್ಕೆ ಸರ್ಕಾರ 50 ಲಕ್ಷ ರೂಪಾಯಿಯ ಪರಿಹಾರವನ್ನು ತಕ್ಷಣವೇ ಕೊಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ.